ಕನ್ನಡ ಕಿರುತೆರೆ ಲೋಕಕ್ಕೆ ಮತ್ತು ಸಿನಿ ರಂಗಕ್ಕೆ ಇದು ಬಿಗ್ ಶಾಕಿಂಗ್ ಸುದ್ದಿ. ಅದೇನಪ್ಪ ಅಂದರೆ, ಇತ್ತೀಚೆಗಷ್ಟೇ ಬೆಂಗಳೂರಿನ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ಅನಾರೋಗ್ಯದಿಂದ ಚಿಕಿತ್ಸೆಯನ್ನ ಪಡಿತಾ ಇದ್ದ ನಟ ಶ್ರೀಧರ್ ಅವರು ವಿಧಿವಶರಾಗಿದ್ದಾರೆ. ಇತ್ತೀಚೆಗೆ ನಟ ಶ್ರೀಧರ್ ಅವರು ಇನ್ಫೆಕ್ಷನ್ಗೆ ಒಳಗಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವಂತಹ ಫೋಟೋಗಳು ಸಿಕ್ಕಾಪಟ್ಟೆ ವೈರಲ್ ಆಗಿದ್ವು. ಹೇಗಿದ್ದ ನಟ ಹೇಗಾಗಿದ್ದಾರೆ ಅಂತ ಹೇಳಿ ಅನೇಕ ಮಂದಿ ಅವರ ಪರಿಸ್ಥಿತಿಯನ್ನ ಕಂಡು ಮರುಗಿದ್ರು ಕೂಡ, ಅವರ ಜೀವನದ ಕಹಿ ಸತ್ಯಗಳನ್ನ ಕೇಳಿ ನೊಂದುಕೊಂಡಿದ್ರು ಕೂಡ. ಆದರೆ ನಟ ಶ್ರೀಧರ್ ಅವರು ಇದೆಲ್ಲವನ್ನ ಕೂಡ ಗೆದ್ದು ಬರ್ತಾರೆ, ಆದಷ್ಟು ಬೇಗ ಗುಣಮುಖರಾಗಲಿದ್ದಾರೆ ಅಂತಾನೆ ಎಲ್ಲರೂ ಕೂಡ ಅಂದುಕೊಂಡಿದ್ರು. ಆದರೆ ಗುರುತೇ ಸಿಗದಷ್ಟು ಬದಲಾಗಿ ಬೆಡ್ ಮೇಲೆ ಮಲಗಿಕೊಂಡಿದ್ದ ನಟ ಶ್ರೀಧರ್ ಅವರು ಇಂದೆಂದು ಬಾರದ ಲೋಕಕ್ಕೆ ತೆರಳಿದ್ದಾರೆ. ನಲವತ್ತೇಳು ವರ್ಷ ವಯಸ್ಸಿನ ನಟ ಶ್ರೀಧರ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಜನಿಸಿದ್ರು. ಕನ್ನಡದ ಪಾರು ಸೀರಿಯಲ್ ಸೇರಿದಂತೆ ಸುಮಾರು ನಲವತ್ತಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ತಮ್ಮ ಅಭಿನಯದ ಮೂಲಕ ಕರುನಾಡಿನ ಮನೆ ಮಾತಾಗಿದ್ರು. ಸುದೀಪ್ ಅವರ ಮ್ಯಾಕ್ಸ್ ಚಿತ್ರದಲ್ಲೂ ಕೂಡ ನಟ ಶ್ರೀಧರ್ ಅವರು ಅಭಿನಯಿಸಿದ್ರು. ಇದೀಗ ಅವರ ಸಾವಿನ ಸುದ್ದಿ ಅಭಿಮಾನಿಗಳಿಗೆ ನೋವನ್ನುಂಟು ಮಾಡಿದ್ದು ಕನ್ನಡ ಚಿತ್ರರಂಗ ಕಂಬನಿ ಮಿಡಿಯುತ್ತಿದೆ.